ಲಕ್ಷ್ಮಿ, ಪದ್ಮಾ, ಪದ್ಮಾ, ಲಕ್ಷ್ಮಿ.
ಹ್ಞೂ ಬಾ, ನಿಂದ ದಾರಿನ ಕಾಯಕತ್ತಿದ್ವಿ ನಾವು, ಬಾ. ದೇವ್ರ ಕಪಾಟ್ನ್ಯಾಗ ಫೋಟೋದಿಂದ ನಾನು ರೊಕ್ಕ ಇಟ್ಟಿದ್ದೆ ಮುಡುಪಿಂದು, ದೇವ್ರಿಗಂತ ಕಟ್ಟಿದ್ದೆ ಅಮಾಸಿಗೆ ಸೋಮವಾರಕ್ಕೆ ಅಂತಂದು. ನಮ್ಮ ಮನೆದೇವ್ರು ಏನು ಬಸವಣ್ಣ ಐತಲ್ಲ, ಬಸವಣ್ಣನ ಹೆಸರಲ್ಲೇ ನಾನು ಮುಡುಪು ಕಟ್ಟಿ ನಾಲ್ಕಣೆ ಎಂಟಣೆ ಹತ್ತು ಪಸ ಐದು ಪಸ ಎಲ್ಲನೂ ಇಟ್ಟಿದ್ದೆ. ಒಂದಾಣಿ ಎರಡಾಣಿ ಏನು ಸಿಗ್ತಾವ ಅವನ್ನ ಏನು ಅವನು ಅಷ್ಟನ್ನು ನಮ್ಮ ಮನೆಯವ್ರ ಗೊತ್ತಾಗ ಹಾಕಬೇಕು, ನಾನು ಮಗು ಆದ್ರೆ ಹಾಕ್ತೀನಿ ಅಂತ ಬೇಡ್ಕೊಂಡಿದ್ದೆ. ಏನು ಆ ರೊಕ್ಕನ ದೇವ್ರ ಕಪಾಟ್ನ್ಯಾಗ ದೇವ್ರ ಫೋಟೋದಿಂದ ಇಟ್ಟಿದ್ದೆ. ಈಗ ಆ ರೊಕ್ಕ ಕಾಣವಲ್ವು. ನೀ ಏನಾರ ತಗೊಂಡೇನು ಕುಡಿಯಾಕ? ಕರೆ ಹೇಳು, ನೀ ತಗೊಂಡಿಯಾ?
ಇದು ಒಳ್ಳೆ ಬಂಡ್ ಬಂತಲ್ಲಲೇ, ನೀ ಏನು ಹೇಳಕತ್ತೀರಿ? ನಾ ಯಾಕೆ ತಗೋತೀನಿ? ನಾನು ಯಾವಾಗ ಬಂದೀನಿ ಮನೆಗೆ? ಏನು ಅದು ಬಂದ್ರೆ ಒಂದು ಎರಡು ನಿಮಿಷಕ್ಕೆ ಬರ್ತೀನಿ ಹೋಗ್ತೀನಿ. ನೀನು ಎಂತ ಅಪವಾದ ಹೊರಿಸ್ತಿದಿ ನೋಡ. ನಾನು ಹೇಳಿ ಕೇಳಿ ತಗೋತೀನಿ. ಅದು ತೊಗೊಂಡ್ರು ದೇವ್ರ ರೊಕ್ಕದಾಗ ಹೋಗಿ ಕುಡಿದು ಬರಲ್ಲ. ಏನು ನನಗೂ ಗೊತ್ತೈತಿ, ಅಷ್ಟು ನನಗೂ ಐತಿ ಖಬರ್ ಮೈಮ್ಯಾಗ. ನೋಡು, ನಾನಂತೂ ಯಾರ ರೊಕ್ಕ ನೋಡಿಲ್ಲ, ತಗೊಂಡು ಇಲ್ಲ. ನನಗೆ ಗೊತ್ತಾ ಇರಲಿಲ್ಲ ವಿಷಯ ಹಿಂಗಂತಂದು.
ಹ್ಞೂ ಆತ, ನನಗೇನು ಗೊತ್ತಾತ, ಬೇಕಾಗಿಲ್ಲ. ಹುಡುಗರನ್ನೂ ಕೇಳಿದೆ, ಕವಿತವನ್ನು ಕೇಳಿದೆ, ಈರಣ್ಣನ್ನು ಕೇಳಿದೆ, ಇಬ್ಬರು ತಗೊಂಡಿಲ್ಲ. ಮತ್ತು ಇನ್ಯಾರು ತಗೋತಾರ? ಇದ್ದರು ಮೂವರು, ಕದ್ದಾರ ಯಾರು ಅಂದಂಗೆ ಆತ.
ನೋಡು, ನೀನ ಏನಾರ ಕೆಲಸ ಮಾಡಂದಾಗ ಗಡಿಬಿಡಿ ಮಾಡ್ಕೊಂಡು ರೊಕ್ಕನ ಎಲ್ಲರ ಇಟ್ಟಿರ್ತಿದಿ ಎಡಗೈಲೆ. ಚಂದಾಗ ಹೋಗಿ ಇನ್ನೊಂದ್ಸರಿ ದೇವ್ರ ಗುಣ್ಯಾಗ ನೋಡು.
ಮೊನ್ನೆ ಮುಂಜಾನೆ ನಾನು ಪೂಜೆ ಮಾಡಮ್ದಾಗಿತ್ತು. ಹ್ಞೂ ನಿನ್ನ ನಿನ್ನ ರಾತ್ರಿ ನಿಮ್ಮ ಅವ್ವ ನಿಮ್ಮ ತಂಗಿ ಬಂದು ಮಕ್ಕೊಂಡ್ರಲ್ಲ, ಅದಾದ್ಮ್ಯಾಗ ಇವತ್ತು ಮುಂಜಾನೆ ಪೂಜೆ ಮಾಡಕ್ಕೆ ಹೋದ್ ಇಲ್ಲ.
ಸುಳ್ಳು ಸುಳ್ಳ ನನ್ನ ತಂಗಿ ಮೇಲೆ ನನ್ನ ತಾಯಿ ಮೇಲೆ ಹಾಕ್ಬೇಡ. ಏನು ನಮ್ಮ ಅವ್ವಂದೊಂದಿಟ್ಟು ಇರ್ಬೋದು, ಕುಲ್ಗೇಡು ಬುದ್ಧಿ ಇರ್ಬೋದು, ಆದ್ರೆ ಇಂಥದ್ದೆಲ್ಲ ಮಾಡೋದಿಲ್ಲ ಅಕ್ಕಿ.
ನಾನು ಅದನ್ನ ಅಂದೆ ಪದ್ಮಕ್ಕಗ, ನೀನೇ ಎಲ್ಲರ ಇಟ್ಟೇನಂದಿದ್ದಕ್ಕೆ ನನ್ನ ಬಾಯಿ ಬಂದಂಗೆ ಬೈದಾಳ. ಮತ್ತು ನೀವು ಬೈಸಂತೀರಿ, ಒಂದು ಮಾತು ಅತ್ತಿಯರನ್ನ ಕೇಳ್ತೀರಿ ನೋಡ್ರಿ, ಯಾಕಂದ್ರೆ ಅದು ದೇವ್ರ ರೊಕ್ಕ. ಮತ್ತು ಇಂಥವೆಲ್ಲ ಅದ್ರಾಗೆಲ್ಲ ಅವರು ಕುಲಿಗೇಡು ಬುದ್ಧಿ ತೋರಿಸಿದ್ರೆ ಅದು ಮನ್ತನಕ್ಕೂ ಚಲೋ ಅಲ್ಲ, ಮನೆಗೂ ಚಲೋ ಅಲ್ಲ. ಇನ್ನೊಂದು ಮತ್ತೊಂದು ಏನಾರ ಹೆಚ್ಚು ಕಮ್ಮಿ ಆತಂದ್ರೆ ಏನು ಮಾಡ್ತೀರಿ? ಹ್ಞೂ ಒಂದು ಕೆಲಸ ಮಾಡ, ಚಂದಾಗ ಕುಂದ್ರಿಸಿ ಸಣ್ಣ ಕೂಸಿ ಕೇಳ್ತಾರಲ್ಲ, ಒಲೆ ಬಂಗಾರ ಓನತ್ತಪ್ಪ ತಗೊಂಡೇನಂತ ಕೇಳು. ಏನ ಹಿಂಗೆ ಮತ್ತೆ ಹೇಳಿದ್ರೆ ಬಾಯ್ ಬಿಡ್ತಾನತ ನೋಡ. ಆ ಕುಲಿಗೇಡದಳಲ್ಲ ಬುದ್ಧಿಗೇಡಿ ಮುದುಕಿ, ಆ ಮುದುಕಿ ಮಗ ಅದನಾತ. ಎಲ್ಲ ಬುದ್ಧಿ ಅವ್ರ ಅವನು ಅದಾವು. ಆತ ಒಪ್ಕೊಳೋದಿಲ್ಲ, ಆಕೆ ಒಪ್ಕೊಳೋದಿಲ್ಲ, ಮುಗೀತು. ಈಗಂಕರು ದೇವ್ರದು ಹುಂಡಿಗೆ ಹಾಕ್ಬೇಕಂತಾನೆ ಇಟ್ಟಿದ್ನೆ, ನಿನಗೆ ಹುಂಡಿಗೆ ಹಾಕಿನಪ್ಪ ಅಂತ ಕೈ ಮುಗಿದ್ಬಿಡ್ತೀನಿ ದೇವ್ರಿಗೆ. ಆ ದೇವ್ರ ನೋಡ್ಕೊಳಕ್.
ಹಂಗಲ್ಲ ಪದ್ಮ, ಸಮಾಧಾನ ಮಾಡ್ಕೊ. ಮೊದ್ಲ ನೀನು ಬಸ್ರಿ ಹೆಂಗಸು, ಹಿಂಗೆಲ್ಲ ಸಿಟ್ಟು ಮಾಡ್ಕೊಳೋದ್ರಿಂದ ನೀನು ಹೊಟ್ಟೆಗಿರೋ ಕೂಸ್ಗೆ ನಿನಗನ ತೊಂದರೆ. ಏನ ಆತು, ಈಗೇನು ಅವನ್ನ ಕೇಳ್ಬೇಕಲ್ಲ, ಅವನ್ನ ನಿರ್ಮಲಿನ ಕೇಳ್ತೀನಿ. ಈಗ ನಾನು ಖುಷಿ ವಿಚಾರ ಹೇಳಕ್ ಬಂದಿದ್ದು ನಿಮ್ಮಿಬ್ಬರಿಗೂ ಅಲ್ಲಿಂದ ಹೊಡ್ಕಂತ. ನೀವಿಬ್ರು ಇಲ್ಲಿ ಏನೋ ಒಂದು ಕ್ಯಾತಿ ತಕೊಂಡು ನಿಂತೀರಿ.
ಏನು ಇನ್ನೊಬೇಕಿನ್ ಮಾಡ್ಕೊಂಡಿನ? ಈ ಮೂರು ಅಂತಂದು ತಲೆಪಟ್ಟಿ ಕಟ್ಕೊಂಡಿದಿ, ಇನ್ನೊಂದು ನಲವತ್ತದವು.
ಥೋ ಪದ್ಮ, ನಮ್ಮ ನಮ್ಮ ಮನ್ ಹೇಳಿನಿ, ನೀನಾರ ಹೇಳ ಲಕ್ಷ್ಮಿ. ಮನ್ ಹೇಳಿನಿಲ್ಲ ಆಕೆ ಹೆಂಗೆ ಬಂದ್ಲಂತಂದು. ಕರೇನ ಆಕಿಗೂ ನನಗೂ ಏನೂ ಸಂಬಂಧ ಇಲ್ಲ.
ಹ್ಞೂ, ಸಂಬಂಧ ಇಲ್ಲಾರ್ದಕ್ಕಲ್ಲ ಹೋದಾಕಿ ಮತ್ತೆ ಬಂದು ಕುಂತಾವಡ ಮನ್ಯಾಗ, ಮತ್ತೆ ನಾವು ಮನೆ ಬಿಟ್ಟು ಬರಂಗಾಗೈತಿ ಈಗ.
ಪದ್ಮ, ಒಂದು ನಿಮಿಷ ನಾ ಮಾತಾಡೋದಕ್ಕೆ ಕೇಳ್ತೀಯ, ನಿಂದ ನೀ ಮಾಡ್ತೀಯ?
ನೀವು ಹೇಳ್ರಿ, ಆಕೆಗೆ ಸಿಟ್ಟು ಬಂದೈತಿ, ಮತ್ತೆ ರೊಕ್ಕ ಇಲ್ಲಲ್ಲ ದೇವರು, ಅದಕ್ಕೆ ಸಿಟ್ಟು ಬಂದೈತಿ, ನೀವು ಹೇಳ್ರಿ.
ಐದು ಸಾವಿರ ಕೊಟ್ಟರು ರಾಮನಗೌಡ್ರು. ಅವ್ರದ್ದು ಇದ್ರದ್ದು ಮಷಿನ್ನಾಗ ಕೆಲಸ ಮಾಡಕ್ಕೆ ಹೋದ್ರೆ ಕೊಡ್ತೀನಿ ಅಂತಿದ್ರಲ್ಲ, ದಿನಕ್ಕೆ ಐವತ್ತು ರೂಪಾಯಿದಂಗೆ ಹಾಕಿ ಕೊಡ್ರಿ ಅಂದಿದ್ನೆ. ಹ್ಞೂ ಅಂದಿದ್ರು. ನಾನು ಯಾರೂ ಯಾರಿಗೂ ಬರಲೇ ಇಲ್ಲ ಅದು ಮಿಷಿನ್ಯಾಗ ಕಟಾವು ಮಾಡಕ್ಕೆ, ಇನ್ನು ಮಿಷಿನೆಲ್ಲ ಇಟ್ಟಿಟ್ಟಲ್ಲೇನ ಜಂಗ್ ಬಂದು ಹೋಗುತ್ತಂತ ಹೇಳಿ ಆತಪ್ಪ ಮಾಡು ಅಂದ್ರೆ ನಾನು ಅಂದೆ, ಮಾಡ್ತೀನಿ ರೀ ಸೊಕ್ಕರ, ಅದ್ರಾಗ ಏನೈತಿ, ಮತ್ತು ನನಗೆ ಒಂದಿಟ್ಟು ರೊಕ್ಕ ಬೇಕಾಗ್ಯವು ಅಂದೆ. ಮೊದ್ಲು ಕೊಡಲ್ಲ ನಾ ಅಂದ, ಆಮೇಲೆ ಯಾವ ಥರ ಕೊಡ್ತೀನಿ ಅಂದ. ಐದು ಸಾವಿರ ಕೊಟ್ಟನ. ಇವತ್ತು ಹೆಂಗಾರ ಮಾಡಿ ವಿಮಲಿನ ಕಳಿಸ್ಬಿಡ್ತೀನಿ ಆಕೆ ಗಂಡ ಮನೆಗೆ. ಆತು, ಕೊಟ್ಟು ಬಂದಿನ ಅವನ ಕೈಯಾಗ, ಇನ್ನೇನು ಕೊಟ್ಟು ಕಳಿಸ್ತಾಳ ಆತನ್ನ ವಿಮಲಿನ.
ಓಹೋ, ಹ್ಞೂ, ಚಲೋ ಚಲೋ ಆತು. ಐದು ಸಾವಿರ. ಹ್ಞೂ, ದುಡಿ ದುಡ್ಡು ತೀರ್ಸ್. ಹಾಂ, ನಿನ್ನ ತಂಗಿಯರಿಬ್ರು ನಿನ್ನ ಮ್ಯಾಗ ಒಂದು ಈಟು ಪ್ರೀತಿ ಅನ್ನೋದು ಇಲ್ಲ, ಕಾಳಜಿ ಅನ್ನೋದು ಇಲ್ಲ. ನಿನ್ನನ್ನು ಗಾಣ ಕಟ್ಟಿರೋ ಎತ್ನಂಗೆ ದುಡ್ಸಣಕ್ಕೆ ತಯಾರದಾರ ಅವರು, ನಿಮ್ಮವನು ಸೇರ್ಸ್ಕೊಂಡು. ದುಡಿ ದುಡಿ, ನಿಂದು ಭಾಳ ಐತಿ ತಿಂಡಿ, ದುಡಿ. ಅಲ್ರಿ, ಅದು ಮಿಸಿನ್ಯಾಗ ಸುಮ್ಮನೆ ಏನೇನ ಆಗತ್ತ ಹಂಗ ಹಿಂಗ ಅಂತಾನೆ ಎಲ್ಲರೂ ಹೆದರಿ ಬಿಟ್ಟಾರ್ರಿ. ನೀವು ನೋಡಿದ್ರೆ ಧೈರ್ಯ ಮಾಡಿ ಹೊಂಟಿರಿ, ಯಾಕೆ ಬೇಕು ಅಂತ ನೋಡ್ರಿ.
ಹುಷಾರಾಗಿ ಮಾಡಿದ್ರಾತು. ಮತ್ತೀಗ ಎಲ್ಲರೂ ಹಂಗಂದ್ರೆ ಮತ್ತೀಗ ಮಿಷಿನ್ಯಾಗ ಮಾಡ್ಬೇಕಲ್ಲ, ಮತ್ತೆ ಕಂಡಾಪಟ್ಟಿ ರೊಕ್ಕ ಕೊಡ್ತಾರೆ ಸರ್ ಅಂತ. ಅದಲ್ದ ದಿನಕ್ಕೆ ಐವತ್ತು ರೂಪಾಯಿ ಅಂದ್ರೆ ಏನಾತ ಲೆಕ್ಕ ಹಾಕು. ಆ ಅದಕ್ಕೆ ಒಂದಿಟ್ಟು ಸಮಾಧಾನ ಮಾಡ್ಕೊ, ನೋಡುನಂತ ಏನು ಮಾಡ್ಬೇಕನ್ನೋದು. ಅದನ್ನ ಹೇಳಕ್ಕೆ ಇಲ್ಲಿವರೆಗೂ ಬಂದೆ ನಾನು. ಆತು, ಬರ್ತೀನಿ ನಾನು, ಬರ್ಲ್ಯಾ?
ಆತ, ತಂಗಿನಂತೂ ಗಂಡ ಮನೆಗೆ ಕಳಿಸಿ ಬಾಳೆಕ್ ಹಚ್ಚಿದಿ, ಮತ್ತದ ಮನ್ಯಾಗ ಬಂದು ಕೂತದಲ್ಲ ಅದ್ರದ್ದು ಹೇಗ ನಂದು ಬಿಡು. ಮೊದ್ಲಿಂದಾನು ನೀನು ಬಿಟ್ಟು ದೂರನ ಇದ್ದೆ, ನನಗೇನು ಅನ್ಸುದಿಲ್ಲ. ಪಾಪವು ತಂದೆ ಬಿಟ್ಟು ಎಲ್ಲ ಮನ್ಯಾಗ ಇರ್ಬೇಕಾಗಿದ್ದ ಮಕ್ಕಳು ಇಲ್ಲಿ ಬಂದತವಲ್ಲ, ಏನು ಅನ್ಸ್ವಲ್ದ ನಿನಗ? ನೀನು ಹೆಂಡತಿ ಇಲ್ಲದಲ್ಲ, ನನ್ನಂತೂ ಬಿಟ್ಬಿಡು ಹೋಲಿ, ಮೊದ್ಲಿಂದಾನು ನಿನಗೇನಿಲ್ಲ. ಒಂದಿಟ್ಟು ಏನಾರ ಮಾಡಿ ಆ ಹೆಣ್ಣು ಹೆಂಗಸ್ನ ಓಡಿಸಿ ಮೊದ್ಲು ನಿನ್ನ ಹೆಂಡತಿ ಮಕ್ಕಳನ್ನ ಮನ್ಯಾಗ ಕರ್ಕೊಳದ್ ನೋಡು.
ಆತು ಬಿಡು ಮಾರಯ್ಯ, ಬೈಬಿಡ, ಏನಾರ ವ್ಯವಸ್ಥೆ ಮಾಡ್ತೀನಿ. ಈಗ ಮೊದ್ಲ ಕೆಲ್ಸಕ್ಕೆ ಹೋಗ್ತೀನಿ, ಮತ್ತು ಮುಂಗಡ ಕೊಟ್ಟಿದ್ದ ರೊಕ್ಕನೂ ಹಿಂತಿರುಗಿಸಿ ಕೇಳ್ಬಿಟ್ನಂದ್ರೆ ಗೌಡ ಮತ್ತೆ ಭಾರಿ ಕಷ್ಟ ಆಗತ್ತೆ. ಈಗ ಸಂಜೆ ಕಡ್ಸಿ ಬಂದು ವಿಚಾರ ಮಾಡ್ತೀನಿ, ಬರ್ಲ್ಯಾ?
ಹ್ಞೂ, ಹೋಗಿ ಬರ್ರಿ.
ಅದು ಹೋಗಿ ಬರ್ತೀನಿ. ಅದು
ನಮ್ಮಿಬ್ಬರ ಹತ್ರ ಹತ್ರ ಒಂದು ರೂಪಾಯಿನೂ ಇಲ್ಲ ನೀನು ಕೊಡಕ. ಏನು ಹೋಗ್ಬೋದು ನೀನು.
ಅಲ್ಲ, ರೊಕ್ಕಲ್ಲ ಪದ್ಮ, ಮತ್ತು ಅವ್ವ ಮಧ್ಯಾಹ್ನ ಏನು ಅಡುಗೆ ಮಾಡೋದಿಲ್ಲಂತ, ಭಾಳ ಮಂದಿ ಅದಾರ ಅಂತಂದು ಅದಕ್ಕೆ ನವಣಕ್ಕಿ ಅನ್ನ ಮಾಡ್ತೀನಿ ಅನ್ನಮ್ಮ ತಂದ್ಲು. ಅದಕ್ಕೆ ಒಣ್ಣೆ ಒಣಕ್ಕೆ ಉಣ್ಣ್ ನಾನು ಹೊಲ್ದಾಗ ಕೆಲಸ ಮಾಡಿದ್ರೆ ಗೊತ್ತತ್ತಲ್ವ ನಿಮ್ಗೆ ಇಬ್ರಿಗೂ ಹೆಂಗಾಗತ್ತನ್ನೋದು. ಹೊಟ್ಟೆ ತುಂಬಲ್ಲ ಏನಿಲ್ಲ, ಒಂದು ನಾಲ್ಕು ರೊಟ್ಟಿ ಮಾಡ್ಕೊಂಡು ಒಣಕ್ಕೆ ಅನ್ನ ತೊಗೊಂಬಂದು ಕೊಡ್ತೀರಾ ಬುತ್ತಿನ? ಹಾಂ
ಅಷ್ಟೇ ಅನ್ರಿ ತಗೊಂ. ಎಲ್ಲೈತಿ ಎಲ್ಲೈತಿ ರೊಟ್ಟಿ ಹಿಟ್ಟು? ಹಾಂ ಎಲ್ಲೈತಿ ಹೇಳು. ಆ ಕಡೆ ಹೋದ್ವಿ ಅಂತ ಹೋಗಿ ಅಲ್ಲಿಟ್ಟು ಬಂದ್ವೆ, ಎಲ್ಲ ಅವ್ರ ಹೆಣಕ್ಕನ ಸಿಂಗಾರ ಮಾಡಿ ಬರಲಿಲ್ಲ. ಹಾಂ ಒಬ್ರೊಬ್ರು ಒಂದೊಂದು ಹೊತ್ತಿಗೆ ಎಂಟೆಂಟು ನಾಲ್ಕು ನಾಲ್ಕು ರೊಟ್ಟಿ ತಿಂತಾರ. ಐತಿ ನೀಟ್ಟು ಮನ್ಯಾಗ. ಈಗ ರೊಕ್ಕ ತಂದು ಈಗ ನಾನು ನೀನು ಹುಡುಗರು ಕೂಲಿ ಮಾಡಿ ಬಂದಿದ್ದು ರೊಕ್ಕ ಹೆಂಗ ನಮ್ಮ ಜೀವನ ನಡಕತ್ತೈತಿ. ದನ ಮಾಡಕ್ ಹೋಕ್ಕೇನ ಮಗನ್ ಚಿಂತಿಲ್ಲಾರ್ದ ಎಷ್ಟು ಚಂದ ಹೇಳ್ಸ್ಕಸ ಹೊಡು, ನನಗಾಗೋದಿಲ್ಲ ನೀನು ಹೆಂಡತಿಯಾರ ಹತ್ರ ಮಾಡಿಸ್ಕೊಂಡ್ ತಿನ್ನು ಅಂತಂದು. ಯಾಕ ಹೋಗ್ಲಿ ಬಿಡುವೆ, ಹೋಗ್ಲಿ ಬಿಡು, ಯಾಕೆ ಹಂಗೆ ಮಾಡ್ತಿದ್ದಿ? ಏನೊಂದು ಎರಡು ರೊಟ್ಟಲ್ಲ, ಒಂದೆರಡು ರೊಟ್ಟಿ ಎಕ್ಸ್ಟ್ರಾ ಬಡದ್ರಾತು, ಅದಕ್ಕೂ ಏನಾರ ಮಾಡು. ನೀನಂತೂ ಬರ್ತಾ ಬರ್ತಾ ಗಂಡನ್ನ ಕಂಡಿನೇ ಎಲ್ಲ ನಂಗೆ ಮಾಡಕತ್ತಿದಿ, ಏನ್ರ ಮಾಡು. ಅರೇ ನೀವು ಮುಂದೆ ಹೋಗಿರ್ರಿ, ಈಗ ನಾನು ಬಸಪ್ಪ ಸಾವ್ಕಾರದ ಹೊಲಕ್ಕೆ ಕಳೆ ಕೀಳಕ್ಕೆ ಹೋಕ್ಕೇನಿ. ಅವಾಗ ನಿಮಗೂ ನನಗೂ ಸೇರ್ಸ ಬುತ್ತಿ ತರ್ತೀನಂತ. ಆಮೇಲೆ ಹಂಗೆ ಅತ್ತಿಯಾರನ್ನ ಕೇಳ್ರಿ ರೊಕ್ಕ ಏನಾರ ತಗೊಂಡಾರನ ಅಂತೇಳಿ. ಹ್ಞೂ
ಲಕ್ಷ್ಮಿ, ನಿನಗೂ ಗೊತ್ತೈತಿ, ಕೇಳಿದ್ರು ಅವ್ವ ತಗೊಂಡಿದ್ರು ಕೊಡೋದಿಲ್ಲ. ಏನು ಆಕೆಂಕ್ರು ರೊಕ್ಕ ಒಂದಿತ್ತಂದ್ರೆ ಯಾರು ಬ್ಯಾಡ ಅಂತಾರಂತ ನಿನಗೂ ಗೊತ್ತೈತಿ. ಆತು, ಆದರೂ ಒಂದು ಮಾತು ಕೇಳಿ ನೋಡ್ತೀನಿ, ಹೇಳ್ತೀನಿ ದೇವ್ರ ದೇವ ತಿನ್ಬೇಡ ಒಳ್ಳೇದಾಗೋದಿಲ್ಲ ಅಂತಂದು. ಮತ್ತು ಹ್ಞೂ ಅಂತ ಒಪ್ಕೊಂಡ್ಲು ಸರಿ, ಮತ್ತು ಟೊಂಗೆ ಟೊಕ್ಕಿ ಎಬ್ಸಿದ್ಲಂದ್ರೆ ಏನು ಮಾಡೋಕ್ಕಾಗಲ್ಲ, ನೋಡೋಣಂತ ಬರ್ತೀನಿ ತೊಗೊಂಬ ಹಾಗಾದ್ರೆ. ಹಾಂ ಬುತ್ತಿ ಗಂಟ.
ಹ್ಞೂ ತರ್ತೀನಿ ತಗೋರಿ, ನೀವು ಹೋಗ್ಬರ್ರಿ. ಯಪ್ಪ, ಹೆಂಗ ನಿಂಗ ಹೋಗಿ ಹೇಳ್ದೆ, ಇದು ಒಂದು ಸಾಹಸ ಮಾಡಿಬಿಟ್ರೆ ನಮ್ಮ ನಿರ್ಮಲಿ ಜೀವನ ಯವ್ವ ಒಂದು ದಡ ಹತ್ತತ್ತ. ಹ್ಞೂ ಮೊದ್ಲು ಮನೆಗೆ ಹೋಗ್ತೀನಿ. ಹೊಟ್ಟೆ ಅನ್ನೋದು ಚುರು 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 ಅನ್ನತ್ತ ಹಾಳಾತ್ ನಿಂಗವ್ವ. ಒಂದು ಕಪ್ಪು ಚಾಸನ ಕೊಡೋದಿಲ್ಲ ಮನೆಗೆ ಹೋದವ್ರಿಗೆ. ಹಕ್ಕನಾಕ ಹಕ್ಕನಾಕ ಇದ್ದಂಗೆ ಐತಿ ನಾಯಿ. ನಾನು ಮನೆಗೆ ಹೋಗಿ ಚುಮ್ಮರಿ ತಿಂತೀನಿ. ಯವ್ವ, ಈ ಬಿಸಿಲಾಗ ಜಳದಾಗ ಒಳಗೆ ಹೋಗೋದ ಬೇಡ, ಇಲ್ಲೇ ಕುಂದಿರ್ತೀನಿ. ನಿರ್ಮಲಿ ಹೇಳ್ತೀನಿ ಹಾಕ್ಯಂಬ ಅಂತಂದ. ನಿರ್ಮಲಿ, ನಿರ್ಮಲಿ, ಯಾಕೆ ಬೇವ್ವ ಇಲ್ಲಿ ಕುಂತಿಯಲ್ಲ? ಅಯ್ಯವ್ವ ಏನಿಲ್ಲವ, ಓ ಅಲ್ಲಿ ಬಿಸ್ಲಾಗ ನಿಂಗವನ ಮನೆಗೆ ಹೋಗಿ ಬರತ್ಲೆ ನನಗೆ ಸಾಕತ್ತ, ಅದಕ್ಕೆ ಬಂದು ಕುಂತೆ. ಅಂದಂಗೆ ಒಂದು ಚರಿಗ್ಯಾಗ ಒಂದಿಷ್ಟು ಮುಕ್ಕು ನೀರು ತೊಗೊಂಡು ಇಲ್ಲೇ ಬಾರೇವ್ವ ಚುಮ್ಮಾರಿ ಇಲ್ಲೇ ಹಾಕ್ಯಂತಂದ್ಬಿಡು ಚುಮ್ಮಾರಿ ಒಗ್ಗರಣೆನ ಇಲ್ಲೇ ಕುಂತ್ಕೊಂಡು ತಿಂತೀನಿ ಯವ್ವ ಹೋಗು. ಯವ್ವ ಏನು ನಿಂಗಕ್ಕನ ಮನೆಗೆ ಎದಕ್ಕೆ ಹೋಗಿದ್ವಿ? ಏನು ಮಾತಾಡಿದ್ರಿ ನೀವು ಒಳಗೆ ಅಡುಗೆ ಮನ್ಯಾಗ? ನಿನಗೇನು ಕೇಳಿದ್ನಲ್ಲ ನಾನು, ನಾ ಏನು ಅಂತೀನಿ ಅದನ್ನು ಮಾಡು, ನಿಂದೊಂದು ಜೀವನನ ದಾರಿಗೆ ತರ್ತೀನಿ ಅಂದಿದ್ನಿಲ್ಲ, ನಾ ಹೇಳ್ದಂಗೆ ಮಾಡು ಹೋಗು, ಅವಲಕ್ಕಿ ತಂಬೋಗು. ಮತ್ತು ಅವಲಕ್ಕಿ ಅಂತೀನಿ ನೋಡಿ, ನನಗೇನು ಅವಲಕ್ಕಿ ಹಿಡ್ದ ಹಿಡ್ದತ್ತ ಯವ್ವ. ಚುಮ್ಮಾರಿ ಒಗ್ಗರಣೆ ತುಂಬೋಗು ಹೋಗು. ಹ್ಞೂ ಆತು, ತೊಗೊಂಬರ್ತೀನಿ.
ಹ್ಞೂ, ಎಲ್ಲಿಗೆ ಹೊಂಟಲ್ಲವ ಮಾರಾಣಿ? ಚಂದ ಡಿಂಚಕ್ ಡಿಂಚಕ್ ಅಂತ ರೆಡಿಯಾಗಿ ಆ ತಯಾರಾಗೋದು ಹೊಂಟದನ? ಎಲ್ಲಿ ಹೊಂಟೆ ಬಿಡಾಡಿ?
ಅಕ್ಕರ, ನಿಮ್ಮ ಜೊತೆ ಮಾತಾಡ್ಬೇಕಿತ್ತರಿ, ಒಂದಿಟ್ಟು ಮಾತಾಡ್ಬೋದ್ರಿ?
ಹ್ಞೂ, ಒಂದಿಟ್ಟು ಯಾಕೆ, ಪೂರ ಮಾತಾಡು. ಆದ್ರೆ ನಂದೀಗ ಒಂದಿಟ್ಟು ಜರೂರ್ ಕೆಲಸ ಐತಿ, ನಾ ಹೋಗ್ಬೇಕಾಗೈತಿ. ಹ್ಞೂ, ಹಿಂದಾಗಡ್ಸಿ ಬಂದು ಸಂಜೆ ಮುಂದೆ ಸಿಗ್ತೀನಿ ನಿನಗೆ. ಈಗ ನಾ ಹೊಕ್ಕಿನಿ.
ಅಲ್ ಅಲ್ಲ ಈ- ಅಕ್ಕರ.
ಅಕ್ಕಂತ ಅಕ್ಕ ಮಾಡೋದೆಲ್ಲ ಅನಾಚಾರ, ಇವನು ಬಾಯಾಗ ಮತ್ತೆ ಅಕ್ಕಂತ. ಥೂ ನಾಚಿಗೇಡಿ. ಈಗ ಹೋಗಿದ್ದೀವ, ಮತ್ತ್ಯಾಕೆ ಬಂದ? ತಡಿ, ಏನು ವಿಷಯ ಇಲ್ಲೇ ನಿಂತ್ಕೊಂಡು ಕೇಳಿಸ್ಕೊತೀನಿ.